Hi friends, welcome to our channel. ಎಲ್ಲಿಯಾದರೂ ಯಾರಾದರೂ ತಮಗೆ ಕಾಟ ಕೊಡುತ್ತಿರುವ ಭೂತ ಪ್ರೇತಗಳು ವಶೀಕರಣದ ಬಗ್ಗೆ ಹೇಳಿದರೆ ಸಡನ್ ಆಗಿ ಒಂದು ಹೆಸರು ನಮ್ಮ ತಲೆಗೆ ಬರುತ್ತದೆ, ಅದೇ ಅಘೋರ. ಈ ಅಘೋರಿಗಳ ಸ್ವಭಾವ, ಜೀವನ ಶೈಲಿ ತುಂಬ ವಿಚಿತ್ರವಾಗಿ ಇರುತ್ತದೆ. ಇವರು ಮನುಷ್ಯರ ಮಧ್ಯದಲ್ಲೇ ಹುಟ್ಟಿದರೂ ಈ ಸಮಾಜದಿಂದ ದೂರ ಇರುತ್ತಾರೆ. ಹಾಗೆಯೇ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ವ್ಯತಿರೇಕವಾಗಿ ಇರುತ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಕುಟುಂಬಕ್ಕಾಗಿ, ಅವರ ಸಂತೋಷಕ್ಕಾಗಿ ಯಾವಾಗಲೂ ಯೋಚಿಸುತ್ತಾನೆ. ಆದರೆ ಈ ಅಘೋರಿಗಳು ಅದೇ ಕುಟುಂಬವನ್ನು ಬಿಟ್ಟು ಅವರ ಪೂರ್ತಿ ಜೀವನವನ್ನು ಗುಪ್ತವಾಗಿಟ್ಟು ಗುಪ್ತ ವಿದ್ಯೆಗಳಿಗಾಗಿ, ಅವುಗಳನ್ನು ಕಲಿಯುವುದಕ್ಕಾಗಿ, ಸತ್ತ ವ್ಯಕ್ತಿಗಳ ಆತ್ಮಗಳ ಜೊತೆ ಮಾತನಾಡುವುದಕ್ಕಾಗಿ, ಮಂತ್ರತಂತ್ರಗಳ ಶಕ್ತಿಗಳ ಜೊತೆ ಜೀವಿಸುವುದಕ್ಕಾಗಿ ಉಪಯೋಗಿಸುತ್ತಾರೆ. ಇವರ ಆಹಾರ ಪದ್ಧತಿಯು ವಿಚಿತ್ರವಾಗಿ ಇರುತ್ತದೆ. ಹಾಗೆಯೇ ಅವರ ಸಾವಿನ ನಂತರ ಅವರ ಅಂತ್ಯಕ್ರಿಯೆಗಳ ವಿಷಯದಲ್ಲಿಯೂ ಸಹ ತುಂಬ ನಿಗೂಢವಾಗಿ ಇರುತ್ತದೆ. ಅದರಲ್ಲೂ ಕೆಲವು ಪ್ರತ್ಯೇಕ ನಿಯಮಗಳು ಇರುತ್ತವೆ. ಈ ವಿಡಿಯೋದಲ್ಲಿ ಅಘೋರಿಗಳ ಜೀವನ ಶೈಲಿ, ಮರಣದ ನಂತರ ಅವರನ್ನು ಏನು ಮಾಡುತ್ತಾರೆ ಎಂದು ವಿವರವಾಗಿ ತಿಳಿಯುವ ಪ್ರಯತ್ನ ಮಾಡೋಣ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ತಡ, let us start today's our episode. ನಿಜವಾದ ಅಘೋರಿಗಳ ಬಗ್ಗೆ ಮಾತನಾಡುವುದಾದರೆ ಅವರು ತುಂಬ ಮಹತ್ವಪೂರ್ಣವಾದ ತಪಸ್ಸನ್ನು ಮಾಡಿರುತ್ತಾರೆ. ನಮ್ಮ ಸಮಾಜಕ್ಕಿಂತ ಭಿನ್ನವಾಗಿ ಬೇರೊಂದು ಸ್ವಚ್ಛವಾದ ಮಾರ್ಗವನ್ನು ಆಯ್ದುಕೊಳ್ಳುತ್ತಾರೆ. ಕೆಲವು ವಿಚಿತ್ರವಾದ ಅಭ್ಯಾಸಗಳು, ಶಾರೀರಿಕ ಕಷ್ಟಗಳು ಇದರಲ್ಲಿ ಭಾಗವಾಗಿರುತ್ತವೆ. ಅಘೋರಿಗಳ ಬಗ್ಗೆ ಒಂದು ಭಯಂಕರವಾದ ವಾಸ್ತವ ಒಂದಿದೆ. ಅದೇನೆಂದರೆ ಅವರ ಬಳಿ ಅಲೌಕಿಕ ಶಕ್ತಿಗಳು ಇರುತ್ತವೆ. ಹಾಗೆಯೇ ಮಾಟಮಂತ್ರಗಳನ್ನು ಮಾಡುತ್ತಾರೆ ಎಂದು ಹೇಳುತ್ತಾರೆ. ಇವೆಲ್ಲವೂ ನಿಜಾನಾ? ಇವರು ಎಲ್ಲಿರುತ್ತಾರೆ? ಏನನ್ನು ತಿನ್ನುತ್ತಾರೆ? ಇವರ ಆಹಾರ ನಿಯಮಗಳೇನು? ಎಂತಹ ಜೀವನವನ್ನು ನಡೆಸುತ್ತಾರೆ? ಅವರ ಮರಣದ ನಂತರ ಸಾಮಾನ್ಯ ಮನುಷ್ಯರಂತೆ ಅಂತಿಮ ಸಂಸ್ಕಾರಗಳನ್ನು ಮಾಡುತ್ತಾರಾ, ಇಲ್ಲ ಅವರನ್ನು ಏನು ಮಾಡುತ್ತಾರೆ ಎನ್ನುವುದು ನಮ್ಮೆಲ್ಲರಲ್ಲೂ ಇರುವ ಕೆಲವೊಂದು ಪ್ರಶ್ನೆಗಳು. ಅಘೋರಿಗಳು ಸಾಮಾನ್ಯವಾಗಿ ಸ್ಮಶಾನದಲ್ಲಿ ಶವಗಳ ಮೇಲೆ ಸಾಧನವನ್ನು ಮಾಡುತ್ತಾರೆ. ಇನ್ನು ಕೆಲವು ಭಂಗಿಗಳಲ್ಲಿ ನಿಂತು ಶಿವನನ್ನು ಸ್ಮರಿಸುತ್ತಾರೆ. ರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡುತ್ತಾ ಅರ್ಧ ಸುಟ್ಟ ಶವಗಳನ್ನು ಹೊರಗೆ ತೆಗೆದು ಮಂತ್ರತಂತ್ರಗಳನ್ನು ಮಾಡುವುದು ಅಘೋರಿಗಳ ಜೀವನ ಶೈಲಿಯಲ್ಲಿ ಒಂದು ಭಾಗವಾಗಿದೆ. ಇವರ ಆಚರಣೆಗಳು ಸಾಧಾರಣ ಮನುಷ್ಯನ ಜೀವನಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿರುತ್ತವೆ. ಸಾಧನಗಳ ರಹಸ್ಯ ನಿಯಮಗಳನ್ನು ಕಠಿಣವಾಗಿ ಅನುಸರಿಸುವವರನ್ನು ಅಘೋರಿ ಪಂತ್ ಎಂದು ಕರೆಯುತ್ತಾರೆ. ಇದು ಅವರ ಸ್ವಂತ ನಿಯಮಗಳಲ್ಲಿ ಜೀವಿಸಲು ಪ್ರತ್ಯೇಕವಾದ ಮಾರ್ಗದಲ್ಲಿ ಮುನ್ನಡೆಸುತ್ತವೆ.
ಇದು ಯಾವುದೇ ಇತರ ಧರ್ಮಗಳಿಗೆ ಸರಿ ಹೋಗುವುದಿಲ್ಲ. ಈ ಮಾರ್ಗವನ್ನು ಅನುಸರಿಸುವ ಅಘೋರಿಗಳು ಪ್ರತ್ಯೇಕವಾದ ಆಹಾರ ನಿಯಮಗಳನ್ನು ಪಾಲಿಸುತ್ತಾ ಸ್ಮಶಾನದಲ್ಲಿನ ಸಾಧನಕ್ಕೆ ಪ್ರಾಮುಖ್ಯತೆ ಕೊಡುತ್ತಾರೆ. ಈ ಅಘೋರಿ ಪದದಲ್ಲಿನ ಅರ್ಥ ಮೃತ್ಯುವಿನ ಬಗ್ಗೆ ತಿಳಿಯುವುದು, ಜೀವಿಸುತ್ತಿರುವಾಗಲೇ ಮೃತ್ಯುವನ್ನು ಅನುಭವಿಸುವುದು ಇದರಲ್ಲಿನ ಮುಖ್ಯವಾದ ಸಾಧನ. ಆತ್ಮಗಳ ಜೊತೆ ಮಾತನಾಡುವುದು, ಮೃತ್ಯುವನ್ನು ಅನುಭವಿಸುವುದು, ಇಂತಹ ಕೆಲವು ಪರಿಶೋಧನೆಗಳನ್ನು ಇವರು ಮಾಡುತ್ತಾರೆ. ಅಘೋರಿಗಳು ಸಾಧಾರಣವಾಗಿ ಸ್ಮಶಾನದಲ್ಲಿ ವಾಸಿಸಲು ಇಷ್ಟಪಡುತ್ತಾರೆ. ಏಕೆಂದರೆ ಸ್ಮಶಾನ ಸಾಧನದಿಂದ ಬೇಗನೆ ಫಲಿತಾಂಶ ಬರುವುದಲ್ಲದೆ ಜೀವನ ಮೃತ್ಯುವಿನ ಬಳಿ ಸನ್ನಿಹಿತ ಸಂಬಂಧಗಳು ಬೆಳೆಯುವಂತೆ ಮಾಡುತ್ತದೆ ಎನ್ನುವುದು ಅವರ ನಂಬಿಕೆ. ಇವೆಲ್ಲ ಸಾಧಾರಣ ವ್ಯಕ್ತಿಗಳಿಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇವರಿಗೆ ಭಂಗ ಮಾಡುವವರು ಯಾರೂ ಇರುವುದಿಲ್ಲ. ಅಘೋರಿಗಳ ಪ್ರಕಾರ ಶಿವನು ಸ್ಮಶಾನದಲ್ಲಿ ವಾಸಿಸುತ್ತಾನೆ. ಆದ್ದರಿಂದ ಸ್ಮಶಾನದಲ್ಲಿ ಪೂಜೆ ಮಾಡುವುದರಿಂದ ಮೋಕ್ಷ ಲಭಿಸುತ್ತದೆ ಎಂದು ನಂಬುತ್ತಾರೆ. ಅಘೋರಿಗಳಾಗಿ ಬದಲಾಗುವುದು ಒಂದು ಅದ್ಭುತ ಸಾಧನೆ. ಇದನ್ನು ಸಾಧಿಸುವುದು ಎಷ್ಟು ಕಷ್ಟವೋ ಅವರ ಸಾಧನ ಮತ್ತಷ್ಟು ಕಷ್ಟವಾಗಿರುತ್ತದೆ. ಅಘೋರಿಗಳಾಗಿ ಬದಲಾಗಲು ಮೊದಲು ಏನು ಮಾಡಬೇಕು? ಹಾಗೆಯೇ ಅಘೋರಿಗಳ ಬಗ್ಗೆ ಸಂಬಂಧವಿರುವ ಕೆಲವು ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಅವುಗಳನ್ನು ಕೇಳಿದರೆ ನೀವು ಆಶ್ಚರ್ಯಪಡುತ್ತೀರಾ. ಅಘೋರಿಗಳಾಗಬೇಕೆಂದರೆ ಮೊದಲು ಎಲ್ಲ ರೀತಿಯ ಸುಖ, ದುಃಖ, ಸಂಸಾರ, ಎಲ್ಲ ರೀತಿಯ ಸಂಬಂಧಗಳನ್ನು ತ್ಯಜಿಸಬೇಕು. ಎಲ್ಲವನ್ನು ಬಿಟ್ಟು ದೂರ ಹೋಗಿ ಸಿದ್ಧಿಯನ್ನು ಪಡೆಯಲು ತಪಸ್ಸು ಮಾಡಬೇಕು. ಅವರು ಹಗಲಿನಲ್ಲಿ ನಿದ್ರಿಸುತ್ತಾ ರಾತ್ರಿ ಸಮಯದಲ್ಲಿ ಶವಗಳ ಭಸ್ಮದ ಮೇಲೆ ಕುಳಿತು ಸಾಧನವನ್ನು ಮಾಡುತ್ತಾರೆ. ಅವರು ನೋಡುವುದಕ್ಕೆ ಭಯಂಕರವಾಗಿ ಕಾಣಿಸುತ್ತಾರೆ. ವಾಸ್ತವಕ್ಕೆ ಅವರು ನಿರಾಡಂಬರವಾಗಿ ಇರುತ್ತಾರೆ. ಏಕೆಂದರೆ ಅವರು ಪ್ರತಿಯೊಂದು ವಸ್ತುವಿನಲ್ಲೂ ಪವಿತ್ರತೆಯನ್ನು ಕಾಣುತ್ತಾರೆ. ಅವರ ದೃಷ್ಟಿಯಲ್ಲಿ ಪ್ರತಿಯೊಂದು ವಸ್ತು ಸಹ ದೇವರ ಅನುಗ್ರಹವೇ ಎಂದು ಭಾವಿಸುತ್ತಾರೆ. ಅಘೋರಿಯಾಗಿ ಬದಲಾದ ಮೇಲೆ ಅವರು ಯಾವುದೇ ಭೇದ ಭಾವವನ್ನು ಪಾಲಿಸುವುದಿಲ್ಲ. ಅವರ ಜೀವನವನ್ನು ಪೂರ್ತಿಯಾಗಿ ಒಂದು ನಿರ್ದಿಷ್ಟವಾದ ವಿಧಾನದಲ್ಲಿ ನಡೆಸುತ್ತಾರೆ. ಅಘೋರಿಯಾಗಿ ಬದಲಾಗುವುದು ಅಷ್ಟು ಸುಲಭವಲ್ಲ. ಅಘೋರಿಗಳು ಸಮಾಜದಲ್ಲಿ ಸೇರಲು ಹನ್ನೆರಡು ವರ್ಷಗಳ ಕಾಲ ಅಘೋರಿ ಗುರುಗಳ ಬಳಿ ಇದ್ದು ಕಠೋರವಾದ ತಪಸ್ಸನ್ನು ಮಾಡಬೇಕು. ಕಠಿಣವಾದ ಸಾಧನಗಳಲ್ಲದೆ ಅನೇಕ ಕಠಿಣ ಅನುಭವಗಳನ್ನು ಎದುರಿಸಬೇಕು. ಅಘೋರಿ ಜೀವನಕ್ಕೆ ಪ್ರವೇಶಿಸುವುದಕ್ಕೆ ಅವರು ತಮ್ಮ ಕುಟುಂಬ, ಮನೆ ಎಲ್ಲವನ್ನೂ ಬಿಟ್ಟಿರಬೇಕು. ಹಾಗೆಯೇ ಅವರ ಜೊತೆ ಯಾವುದೇ ರೀತಿಯ ಮಮಕಾರ, ಸಂಪರ್ಕ ಇಟ್ಟುಕೊಳ್ಳಬಾರದು.
ಅವರು ತಮ್ಮ ಕುಟುಂಬದಿಂದ ಈ ಪ್ರಪಂಚಕ್ಕೆ ಲೋಹಭಂಗ ಹೊಂದಿದ ಮೇಲೆಯೇ Antim Sanskaar ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಅವರು ತಮ್ಮ ಹಳೆಯ ಜೀವನವನ್ನು ತ್ಯಜಿಸುವ ನಿರ್ಧಾರ ಮಾಡುತ್ತಾರೆ. ಮತ್ತೆ ಹಳೆಯ ಜೀವನಕ್ಕೆ ಪ್ರವೇಶಿಸಬಾರದೆಂದು, ತಮ್ಮ ಕುಟುಂಬದ ಜೊತೆ ಬೆರೆಯಬಾರದೆಂದು. ಆದ್ದರಿಂದ ಒಬ್ಬ ಅಘೋರಿಗೆ ಮರಣ ಸಂಭವಿಸಿದಾಗ ಇತರ ಅಘೋರಿಗಳು ಸಾಧಾರಣ ರೀತಿಯಲ್ಲಿ ದಹನ ಮಾಡುತ್ತಾರೆ, ಇಲ್ಲ ಸಮಾಧಿ ಮಾಡುತ್ತಾರೆ. ಕೆಲವು ಅಘೋರಿಗಳು ಆ ದೇಹವನ್ನು ತಿನ್ನುತ್ತಾರೆ. ಆದರೆ ಇದು ತುಂಬಾನೇ ಅಪರೂಪಕ್ಕೊಮ್ಮೆ ನಡೆಯುತ್ತದೆ. ಸಾಧಾರಣ ಜೀವನವನ್ನು ಅಘೋರಿಗಳು ಅನುಸರಿಸುವುದಿಲ್ಲ. ಪ್ರತ್ಯೇಕವಾದ ಜೀವನ ಶೈಲಿಯನ್ನು ನಡೆಸುತ್ತಾರೆ. ಅವರ ವಿಧಾನಗಳು, ಆಲೋಚನೆಗಳು ವಿಚಿತ್ರವಾಗಿ ಇರುತ್ತವೆ. ಹಸಿವಾದಾಗ ಮಾಂಸ ಮತ್ತು ಮದ್ಯಪಾನವನ್ನು ಮಾಡುತ್ತಾರೆ. ಆದರೆ ಇವರು ಗೋಮಾಂಸವನ್ನು ತಿನ್ನುವುದಿಲ್ಲ, ಏಕೆಂದರೆ ಇವರು ಶಿವಭಕ್ತರು. ಆದ್ದರಿಂದ ಗೋವನ್ನು ಪವಿತ್ರ ಎಂದು ಭಾವಿಸಿ ಪೂಜಿಸುತ್ತಾರೆ. ಇವರು ಶವಗಳನ್ನು ನೋಡಿ ಭಯಪಡುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ತಲೆಬುರುಡೆಗಳನ್ನು ಪಾತ್ರೆಯಂತೆ ಉಪಯೋಗಿಸಿಕೊಳ್ಳುತ್ತಾರೆ. ಇಷ್ಟೇ ಅಲ್ಲದೆ ಗಾಂಜಾವನ್ನು ಉಪಯೋಗಿಸುತ್ತಾರೆ. ಅಘೋರಿಗಳು ತಿನ್ನುವ ಆಹಾರ ಅಭ್ಯಾಸಗಳು ವಿಚಿತ್ರವಾಗಿ ಇರುತ್ತವೆ. ಈ ರೀತಿಯ ಆಹಾರವನ್ನು ಸೇವಿಸುವ ಉದ್ದೇಶದ ಹಿಂದೆ ಇರುವ ಭಾವನೆ ಏನೆಂದರೆ, ರುಚಿಕರವಾದ ಆಹಾರವನ್ನು ತಿಂದರೆ ಆ ರುಚಿಯಿಂದ ಸಿಗುವ ಆನಂದ ಅವರ ಸಾಧನಕ್ಕೆ ಅಡಚಣೆ ಮಾಡುತ್ತದೆ ಎಂದು ನಂಬುತ್ತಾರೆ. ಆದ್ದರಿಂದ ಅವರು ಯಾವಾಗಲೂ ರುಚಿ ಇಲ್ಲದ, ಶರೀರ ಬದುಕುವುದಕ್ಕೆ ಮಾತ್ರವೇ ಉಪಯೋಗ ಪಡುವ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ. ಅಘೋರಿಗಳ ಮತದಲ್ಲಿ ಮನುಷ್ಯನ ತಲೆಬುರುಡೆ ಈ ಪ್ರಪಂಚದಲ್ಲಿ ನಿಜಕ್ಕೆ ಚಿಹ್ನೆಯಾಗಿ ನಿಲ್ಲುತ್ತದೆ. ಸಾಧಕರು ಯಾರೇ ಆದರೂ ತನ್ನ ಬುರುಡೆಯಲ್ಲಿರುವ ಶಕ್ತಿಯನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಳುವುದೇ ಲಕ್ಷ್ಯವಾಗಿ ಭಾವಿಸುತ್ತಾರೆ. ಅಘೋರಿಗಳು ತಮ್ಮ ಶಕ್ತಿಗಳಿಂದ ಬುರುಡೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ಭೇದಿಸುತ್ತಾರೆ. ಇವು ಅಕಾಲಿಕ ಮರಣ ಹೊಂದಿದ ಆತ್ಮಗಳಂತೆ ಭಾವಿಸುತ್ತಾರೆ. ಆ ಆತ್ಮ ಶಾಂತಿ ಹೊಂದದೆ ಹೋದರೆ ಅಘೋರಿಗಳು ಪ್ರತ್ಯೇಕವಾದ ಪೂಜೆಗಳನ್ನು ಮಾಡಿ ಆತ್ಮಶಾಂತಿಗೆ ಪ್ರಯತ್ನಿಸುತ್ತಾರೆ. ಕೆಲವು ಆತ್ಮಗಳು ಆ ಪೂಜೆಗೆ ಅಡ್ಡಿಪಡಿಸುತ್ತವೆ. ಸ್ಮಶಾನದಲ್ಲಿ ಅಘೋರಿಗಳು ಭೂತ ಪ್ರೇತಗಳಿಂದ ರಕ್ಷಿಸಿಕೊಳ್ಳಲು ಪ್ರತ್ಯೇಕವಾದ ಮಂತ್ರಗಳನ್ನು ಉಪಯೋಗಿಸುತ್ತಾರೆ. ಸಾಧನವನ್ನು ಪ್ರಾರಂಭಿಸುವ ಮೊದಲು ಅಗರಬತ್ತಿ, ಧೂಪ ದೀಪಗಳನ್ನು ಹಚ್ಚಿ ಪ್ರತ್ಯೇಕ ಮಂತ್ರಗಳನ್ನು ಜಪಿಸುತ್ತಾರೆ. ನಂತರ ಸುತ್ತ ಗೆರೆಯನ್ನು ಎಳೆದು ಸಾಧನವನ್ನು ಪ್ರಾರಂಭಿಸುತ್ತಾರೆ. ತಂತ್ರ ಮಂತ್ರಗಳಿಂದ ಅಘೋರಿಗಳು ಭೂತ ಪ್ರೇತಗಳನ್ನು ನಿಯಂತ್ರಣ ಮಾಡಿಕೊಳ್ಳುತ್ತಾರೆ. ಕೆಲವು ಅಘೋರಿಗಳು ಜನಗಳಿಗೆ ಒಳ್ಳೆಯದು ಮಾಡಲು ಆತ್ಮಗಳ ಸಾಧನವನ್ನು ಮಾಡುತ್ತಾರೆ. ಕೆಲವರು ಅದೇ ಆತ್ಮಗಳನ್ನು ದುರುಪಯೋಗಪಡಿಸಿಕೊಂಡು ಜನಗಳಿಗೆ ಹಾನಿ ಮಾಡುತ್ತಾರೆ.
ಅಘೋರಿಗಳು ಕಷ್ಟಪಡುವವರು, ನಿಯಮಗಳಿಗೆ ಕಟ್ಟುಬದ್ಧವಾಗಿ ಇರುತ್ತಾರೆ. ಇವರು ಯಾರಿಗಾದರೂ ಶಾಪ ಕೊಟ್ಟರೆ ಆ ವ್ಯಕ್ತಿಯ ಮರಣದ ನಂತರವೂ ಆ ಶಾಪ ಹಾಗೆಯೇ ಹಿಂಬಾಲಿಸುತ್ತದೆ. ಯಾರಾದರೂ ಅಘೋರಿಯ ಮೇಲೆ ಕೋಪ ಮಾಡಿಕೊಂಡರೆ ಅವರು ಸತ್ತ ನಂತರ ಅವರ ಆತ್ಮ ಸಾಧಾರಣ ಆತ್ಮಕ್ಕಿಂತ ಶಕ್ತಿವಂತವಾಗಿ ಬದಲಾಗಿ ಸಂಬಂಧಿಸಿದ ವ್ಯಕ್ತಿಗಳಿಗೆ, ಅವರಿಗೆ ಸಂಬಂಧಿಸಿದ ಎಲ್ಲರಿಗೂ ನಷ್ಟವನ್ನುಂಟು ಮಾಡುತ್ತದೆ. ಆದ್ದರಿಂದ ಅಘೋರಿಗಳ ಮೇಲೆ ಕೋಪ ಮಾಡಿಕೊಳ್ಳಬಾರದೆಂದು ಹೇಳುತ್ತಾರೆ. ಆದರೆ ಅಘೋರಿಗಳು ಯಾರಿಗೂ ಕೆಟ್ಟದ್ದನ್ನು ಬಯಸುವುದಿಲ್ಲ ಎಂದು ನಂಬುತ್ತಾರೆ. ಫ್ರೆಂಡ್ಸ್, ಈ ಅಘೋರಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thanks for watching.